ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಒಂದು ಅದ್ಭುತವಾದಂಥ ಕಥೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಆ ಕತೆ ಅಂದರೆ, ಅಬ್ದುಲ್ ಕಲಾಂ ಅವರು ತಾನು ಪೈಲಟ್ ಆಗಬೇಕು ಅಂತ ಕನ್ಸು ಕಂಡು ಪೈಲಟ್ ಆಗೋದಕ್ಕೆ ಏನೆಲ್ಲ ಬೇಕು ತಯಾರಿ ಎಲ್ಲ ಮಾಡ್ಕೊಂಡಿರ್ತಾರೆ. ಆದರೆ ಒಂದು ಇಂಟರ್ವ್ಯೂಗೆ ಹೋದಾಗ ಅವರು ಆ ಇಂಟರ್ವ್ಯೂನಲ್ಲಿ ರಿಜೆಕ್ಟ್ ಆಗ್ತಾರೆ. ಆಗ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಮನಸ್ಸಿಗೆ ತುಂಬ ಹತಾಶೆ, ನಿರಾಶೆ, ದುಃಖ ಆಗುತ್ತೆ. ಒಂದು ನದಿ ತೀರದಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ, ಗಂಗಾ ನದಿ ತೀರದಲ್ಲಿ. ಆಗ ಅಲ್ಲಿ ಒಬ್ಬರು ಗುರುಗಳು ಸಿಕ್ಕಿ ಅವ್ರಿಗೆ ಹೇಳ್ತಾರೆ, ಯಾಕಪ್ಪ ಈ ಕಡೆ ಇಲ್ಲಿ ಹೋಗ್ತಿದೀಯಾ ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ನಡೆದಂಥ ಕಥೆನೆಲ್ಲ ಹೇಳ್ತಾರೆ. ನಾನು ಬೇಕಾದಂಥ ಎಲ್ಲ ತಯಾರಿ ಮಾಡಿದ್ದೀನಿ, ಆದರೆ ನನಗೆ ಊರಿಗೆ ಹೋಗೋದಕ್ಕೆ ಕೂಡ ನನಗೆ ಹಣ ಇಲ್ಲ, ಎಲ್ಲ ನನ್ನ ಮನೆಯಲ್ಲಿ ಇದ್ದಂಥ ಪರಿಸ್ಥಿತಿ ತುಂಬ ಕಷ್ಟ, ಅದರಲ್ಲೂ ಕೂಡ ನಾನು ಒಡವೆನೆಲ್ಲ ಹಣ ಇಟ್ಟು ಬಂದು ಆ ಒಂದು ಹಣದಲ್ಲಿ ನಾನು ಇಲ್ಲಿ ಬಂದಿದ್ದೀನಿ ಇಂಟರ್ವ್ಯೂಗೆ ಅಂತ, ಆದರೆ ಅದರಲ್ಲಿ ರಿಜೆಕ್ಟ್ ಆಗಿದ್ದೀನಿ. ಆ ಒಂದು ಪೈಲಟ್ ಆಗುವಂತಹ ಒಂದು ಅರ್ಹತೆ ನನಗಿಲ್ವಾ ಅಂತ ಅವರು ಬೇಜಾರನ್ನ ವ್ಯಕ್ತಪಡಿಸ್ತಾರೆ. ಆದರೆ ಆ ಗುರುಗಳು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ, ನಿನಗೆ ಇವತ್ತು ಆ ದೇವರು ಗುರು ಪೈಲಟ್ ಆಗೋ ಒಂದು ಇದನ್ನು ತಡೆದಿದ್ದಾರೆ ಅಂದರೆ, ನಿನ್ನ ಬದುಕಿನಲ್ಲಿ ಮುಂದೆ ಆ ಭಗವಂತ ಏನೋ ಅತ್ಯಾದ ದೊಡ್ಡದಾದಂಥ ಒಂದು ಉಡುಗೊರೆ ಕೊಡಲಿಕ್ಕೆ, ಒಂದು ಅದ್ಭುತವಾದಂಥ ಒಂದು ಯಶಸ್ಸಿಗೆ ನಿನ್ನನ್ನು ಸಶಕ್ತರನ್ನಾಗಿ ಗೊಳಿಸೋದಕ್ಕೆ, ನಿನ್ನ ಎತ್ತರವಾದ ಮಟ್ಟಕ್ಕೆ ಬೆಳೆಸಲಿಕ್ಕೆ ನಿನ್ನನ್ನು ಆ ದೇವರು ತಯಾರಿ ಮಾಡ್ತಿದ್ದಾನೆ. ಹಾಗಾಗಿ ಮತ್ತೆ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು, ಖಂಡಿತ ನೀನು ಅದ್ಭುತವಾದನ್ನೇ ಸೃಷ್ಟಿ ಮಾಡ್ತೀಯ ಅಂತ ಹೇಳಿ ಕಳಿಸ್ತಾರೆ ಆ ಗುರುಗಳು. ನಿನಗೆ ಊರಿಗೆ ಹೋಗೋದಕ್ಕೆ ನಾನು ಹಣ ಕೊಡ್ತೀನಿ, ಆ ಗಂಗಾ ನದಿ ತೀರದಲ್ಲಿ ನಡ್ಕೊಂಡು ಹೋಗಬೇಡಪ್ಪ, ಆ ಕಡೆ ಆಳ ಇದೆ ಅಂತ ಹೇಳಿ ಬುದ್ಧಿವಾದ ಹೇಳಿ ಕಳಿಸ್ತಾರೆ. ಆದರೆ ನೋಡಿ ಸ್ನೇಹಿತರೆ, ಆವಾಗ ಆ ಕ್ಷಣಕ್ಕೆ ಅವ್ರಿಗೆ ಅನಿಸುತ್ತೆ, ಅಲ್ಲಿದ್ದಂಥ ಕಷ್ಟ, ದುಃಖ, ನೋವು, ಬೇಸರ, ಹತಾಶೆ, ನಿರಾಶೆ ಎಲ್ಲ ಒಟ್ಟುಗೂಡಿ ಅನ್ಸೋಕ್ಕೆ ಶುರುವಾಗುತ್ತೆ. ಅವ್ರಿಗೆ ಆ ಒಂದು ಸಮಯಕ್ಕೆ ಬೇಜಾರಾಗುತ್ತೆ. ಆದರೆ ಆ ಗುರುಗಳು ಹೇಳ್ದಂಥ ಮಾತು ಎಷ್ಟು ಸತ್ಯ ನೋಡಿ, ಸ್ವಲ್ಪ ದಿನಗಳಾದ ನಂತರ ಗೊತ್ತಾಗುತ್ತೆ ಅವರು ಎಷ್ಟು ಅದ್ಭುತವಾದಂತಹ ರಾಷ್ಟ್ರಪತಿಯಾದರು, ಇಸ್ರೋದ ಮುಖ್ಯಸ್ಥರಾದರು ಅಲ್ವಾ. ಹಾಗೆಯೇ ಅಂಥ ಮಹಾತ್ಮರಾದಂಥ ಅಬ್ದುಲ್ ಕಲಾಂ ಅವ್ರಿಗೂ ಕೂಡ, ಅಂಥ ಮಹಾನ್ ವಿಜ್ಞಾನಿಯಾದಂಥ ಅಬ್ದುಲ್ ಕಲಾಂ ಅವ್ರಿಗೂ ಕೂಡ ಅನಿಸಿತ್ತು, ಈ ಜೀವನ ಸಾಕು, ಈ ಬದುಕು ಬೇಡ, ಇದು ಬೇಜಾರು, ಈ ಜಂಜಾಟ ಬೇಡ ಅಂತ ಅನಿಸಿತ್ತು. ಆದರೆ ಅದು ಸಹಜ. ಅದನ್ನು ಮೀರಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಇಸ್ರೋದ ಮುಖ್ಯಸ್ಥರಾದರು, ಭಾರತದ ರಾಷ್ಟ್ರಪತಿಯಾದರು ಅಲ್ವಾ. ಮೈ ಡಿಯರ್ಸ್, ಮನುಷ್ಯ ಮನಸ್ಸು ಮಾಡಿದ್ರೆ ಖಂಡಿತ ಒಂದಲ್ಲ ಒಂದು ದಿನ ಪಟ್ಟ ಕಷ್ಟಕ್ಕೆ ಆ ಒಂದು ತಕ್ಕ ಪ್ರತಿಫಲ ಸಿಗುವಂತಹ ದಿನ ಬಂದೇ ಬರುತ್ತೆ. ಜೀವನದಲ್ಲಿ ಸೋತರು, ನಷ್ಟ ಆದರೂ, ಲಾಭ ಆದರೂ ಹತಾಶೆಗೊಳಗಾಗದೆ, ನಿರಾಶೆಗೊಳಗಾಗದೆ ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ, ಖಂಡಿತ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀರ, ಒಳಿತಾಗತ್ತೆ.
ಈ ಜೀವನ ಸಾಕು, ಈ ಬದುಕು ಬೇಡ ಅಂದ್ಕೊಳ್ಳೋ ನಿಮಗೆ ಈ ಒಂದು ಕತೆ ಇನ್ಸ್ಪೈರ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಮೈ ಡಿಯರ್ಸ್, ಇದು ಮಹಾತ್ಮರಾದಂತಹ ಒಂದು ವಿಜ್ಞಾನಿಯ ಕತೆ. ಸೊ ಅವರೇ ಅಷ್ಟೆಲ್ಲದ್ರ ಮಧ್ಯೆ ಗೆದ್ದಿದ್ದಾರೆ ಅಂದರೆ, ಅವ್ರಿಗದು ಪಾಸಿಬಲ್ ಆಗಿದೆ ಅಂದರೆ ನಮಗೂ ಅದು ಪಾಸಿಬಲ್ ಇದೆ ಅಲ್ವಾ? ಖಂಡಿತ ಪ್ರಯತ್ನ ಪಟ್ಟರೆ ಸಿಕ್ಕೇ ಸಿಗುತ್ತೆ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ ಹೇಳ್ತಾರೆ ದೊಡ್ಡೋರು ಅಲ್ವಾ? ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.